Lakshmeshwar ಪಟ್ಟಣದ ಬಸ್ತಿಬಣದ ನಿವಾಸಿ ದಿವಂಗತ ಬಸಪ್ಪ ಶಿವಮ್ಮ ಉಮಚಗಿ ಇವರಿಗೆ ಮಕ್ಕಳು ಬದುಕ್ತಾ ಇರಲಿಲ್ಲ. ಆ ಸಮಯದಲ್ಲಿ ಶ್ರೀ ಕಾಲಕಾಲೇಶ್ವರನಿಗೆ ಬೇಡಿಕೊಂಡು ನಮಗೆ ಹುಟ್ಟುವ ಮಕ್ಕಳು ಬದುಕಿ ಬಾಳಬೇಕು, ನಮ್ಮ ಮನೆತನವನ್ನು ಉದ್ಧರಿಸಬೇಕು, ನಾವು ಇಲ್ಲಿಂದ ಕಾಲಕಾಲೇಶ್ವರವರಿಗೆ ಬಂಡಿ ತೆಗೆದುಕೊಂಡು ಬರ್ತೇವೆ ಅಂತ ಹರಕೆ ಹೊತ್ತಿದ್ರಂತೆ. ಅದರಂತೆ ದಿವಂಗತ ಬಸಪ್ಪ ಶಿವಮ್ಮ ಉಮಚಗಿ ಅವರ ಮಕ್ಕಳಾದ ರುದ್ರಪ್ಪ, ಮಲ್ಲಪ್ಪ, ಕಳಕಪ್ಪ, ಗಂಗಪ್ಪ, ಸೋಮಪ್ಪ, ಮಂಜಪ್ಪ ಉಮಚಗಿ ಅವರು ಕಳೆದ ಶುಕ್ರವಾರ ತಮ್ಮ ಮನೆತನದ ಬಂಧು ಬಾಂಧವರೊಂದಿಗೆ ಬಂಡಿ ಮುಖಾಂತರ ಕಾಲಕಾಲೇಶ್ವರ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸೋದರೊಂದಿಗೆ ಸುಮಾರು 65 ವರ್ಷಗಳ ಹಿಂದಿನ ಹರಕೆಯನ್ನು ಪೂರೈಸಿದರು. ಇನ್ನು ಲಕ್ಷ್ಮೇಶ್ವರಕ್ಕೆ ಆಗಮಿಸುತ್ತಿದ್ದಂತೆ ಊರಿನ ಹಿರಿಯ ಮುಖಂಡರು ಅದ್ಧೂರಿಯಾಗಿ ಅವರನ್ನು ಬರಮಾಡಿಕೊಂಡರು. ಈ ಸಮಯದಲ್ಲಿ ಮಾತನಾಡಿದ ಸುನೀಲ ಮಹಂತೇಶ್ ಶೆಟ್ಟರ್, ಉಮಚಗಿ ಮನೆತನದ ಯುವಕರು ನಮ್ಮ ಹಿರಿಯರ 65 ವರ್ಷದ ಹರಕೆಯನ್ನ ತೀರಿಸಿ ಮರಳಿದ್ದು, ಆ ಕಾಲಕಾಲೇಶ್ವರ ಪ್ರಸ್ತುತ ವರ್ಷದಲ್ಲಿ ಉತ್ತಮ ಮಳೆ ಬೆಳೆ ಚೆನ್ನಾಗಿ ಆಗಿ ರಾಜ್ಯದಲ್ಲಿ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಲಿ, ಎಲ್ಲ ಜನರ ಸುಖ ಶಾಂತಿಯಿಂದ ಬಾಳುವಂತಾಗ್ಲಿ ಎಂದರು. ಈ ಸಮಯದಲ್ಲಿ ಉಮಚಗಿ ಬಂಧುಗಳಾದ ರುದ್ರಪ್ಪ ಉಮಚಗಿ, ಮಲ್ಲಪ್ಪ ಉಮಚಗಿ, ಕಳಕಪ್ಪ ಉಮಚಗಿ, ಗಂಗಪ್ಪ ಉಮಚಗಿ, ಸೋಮಪ್ಪ ಉಮಚಗಿ, ಮಂಜಪ್ಪ ಉಮಚಗಿ, ಪುರಸಭಾ ಸದಸ್ಯರಾದ ಮಾದೇವಪ್ಪ ಅಣ್ಣಿಗೇರಿ ಸೇರಿದಂತೆ ಅನೇಕ ಯುವಕರು, ಮುಖಂಡರು, ಭಕ್ತರು ಹಾಜರಿದ್ದರು. ವೀರಣ್ಣ ಹಡಪದ, NKS TV4, Lakshmeshwar.
Kakaleshwara ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
60 ವರ್ಷದ ನಂತರ ಈಗ ಮತ್ತೆ ಕಾಲೇಶ್ವರ ಅವರ ಮನೆ ದೇವರಿಗೆ ಹೋಗಿ ಅದೊಂದು ಹರಕೆ ಇತ್ತು, ತೀರಿಸ್ಕೊಂಡು ಮತ್ತೆ ಇವತ್ತು ವಾಪಸ್ ಬರ್ತಾ ಇದ್ದಾರೆ. ಒಂದು ಒಳ್ಳೆ ಮಳೆ ಬೆಳೆ ಆಗಲಿ ಅಂತಂದು ಭಕ್ತಿಪೂರ್ವಕ ಎಲ್ಲರೂ ಬೇಡ್ಕೊಂಡು ಭಕ್ತಿ ಸೇವೆ ಮಾಡಿಕೊಂಡು ಇವತ್ತು ಅವ್ರು ಮತ್ತೆ ಸ್ವಗ್ರಾಮಕ್ಕೆ ಲಕ್ಷ್ಮೀಶ್ವರಕ್ಕೆ ಬಂದಾರೆ. ಇವತ್ತು ಅದು ಮೆರವಣಿಗೆ ಮುಖಾಂತರ ಮನೆಗೆ ಎತ್ತಿ ಹೋಗ್ತಾ ಇದ್ದಾರೆ.